ಆಶ್ರಯದಾತರು, ಅನ್ನದಾತರು ಶ್ರೀಯುತ ಸಂದೇಶ್ ನಾಗರಾಜ್ ಅವರು ನಮ್ಮ ಮಾಲೀಕರೆಂದು ಹೇಳಿಕೊಳ್ಳಕ್ಕೆ ನಮಗೆ ತುಂಬ ಹೆಮ್ಮೆ ಆಗುತ್ತೆ. ಅವರು ಸತತ ಪರಿಶ್ರಮದಿಂದ ಸಂದೇಶ್ ಪ್ರಿನ್ಸ್ ಹೋಟೆಲನ್ನು ಕಟ್ಟಿ ನಮ್ಮಂಥ ಕಾರ್ಮಿಕರಿಗೆ ಅವಕಾಶ ಇದ್ದಾರೆ. ಮತ್ತು ಅವರ ಪರಿಶ್ರಮ, ಅವರ ಯಶಸ್ಸು ಸುದೀರ್ಘವಾಗಿ ನಡೆಯಲಿ. ಅವರಿಗೆ ಚಾಮುಂಡೇಶ್ವರಿ ಒಳ್ಳೆಯ ಆಶೀರ್ವಾದವನ್ನು ನೀಡಲಿ. 80ನೇ ವರ್ಷ ಅವರು ಅನಿಸಿದಂಥ ಎಲ್ಲ ಕಾರ್ಯಕ್ರಮಗಳು ಮತ್ತು ಅವರ ಪ್ರಾಜೆಕ್ಟ್ಗಳು ಎಲ್ಲ ಸಕ್ಸಸ್ ಆಗಲಿ ಅಂತ ಹೇಳಿ ನಾವು ನಮ್ಮೆಲ್ಲರ ಪರವಾಗಿ, ನಮ್ಮ ಸ್ಟಾಫ್ ಪರವಾಗಿ ಮತ್ತು ನಮ್ಮ ಮ್ಯಾನೇಜರ್ಗಳ ಪರವಾಗಿ ನಾವು ದೇವರಲ್ಲಿ ಕೇಳಿಕೊಳ್ಳುತ್ತೇವೆ.
Happy birthday, sir.
Happy birthday sir, happy birthday.